ನಮಸ್ಕಾರ ವೀಕ್ಷಕರೇ, ಇವತ್ತು ಶ್ರೀರಾಮ ಜನಿಸಿದಂಥ ayodhyaಯಲ್ಲಿ ಆ ಪುಣ್ಯಮೂರ್ತಿಯ ಭವ್ಯ ಮಂದಿರ ಲೋಕಾರ್ಪಣೆಯಾಗ್ತಾ ಇದೆ. ಈ ಸಂದರ್ಭಕ್ಕೆ ಹಲವು ದಶಕಗಳ ಹಿಂದೆ ಕನ್ನಡ ಚಿತ್ರಕವಿ ಕುರ ಸೀತಾರಾಮ ಶಾಸ್ತ್ರಿಯವರು ಭೂಕೈಲಾಸ ಚಿತ್ರಕ್ಕಾಗಿ ಬರೆದ ರಾಮನ ಅವತಾರ ಹಾಡಿನ ವಿಶ್ಲೇಷಣೆಯನ್ನು ನಿಮಗಾಗಿ ಮತ್ತೆ ಮರುಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ. ಇದು ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಿಸಿದಂಥ ಒಂದು ಅಮರ ಗೀತೆಯನ್ನು ಕುರಿತಾದದ್ದು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಭೂಕೈಲಾಸ ಅಂತ ಒಂದು ಸಿನಿಮಾ ಬಿಡುಗಡೆ ಆಗುತ್ತೆ. ಡಾಕ್ಟರ್ Raj Kumar ಅವರು ನಾಯಕರು. ಆ ಸಿನಿಮಾದಲ್ಲಿ ಒಂದು ಹಾಡಿದೆ. ಆ ಹಾಡಿನ ಒಂದೆರಡು ಸಾಲುಗಳನ್ನು ಹೇಳ್ತೀನಿ ಕೇಳಿ. ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ, ಜಾರತನ ಸದೆ ಬಡಿಯುವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸೋಮನ ಅವತಾರ. ಈ ಹಾಡನ್ನು ಕೇಳದೇ ಇರುವ ಕನ್ನಡಿಗರೇ ಇಲ್ಲ. ಇದು ರಾಮಾಯಣವನ್ನು ಕುರಿತಾದ ಹಾಡು. ಈ ಹಾಡು ಹೇಗಪ್ಪ ಹುಟ್ಟಿತು? ಪ್ರತಿಯೊಂದು ಹಾಡಿನ ಹಿಂದೆ ಒಂದು ಘಟನೆ ಇರುತ್ತೆ. ಈ ಹಾಡಿನ ಹಿಂದೆ ಇರುವಂತಹ ಘಟನೆ ತುಂಬ ಸ್ವಾರಸ್ಯಕರವಾಗಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಭೂಕೈಲಾಸ ಚಿತ್ರ ನಿರ್ಮಾಣ ಆಯಿತು ಅಂತ ಹೇಳಿದೆ. ಇದನ್ನು ನಿರ್ಮಾಣ ಮಾಡಿದ್ದು ದಕ್ಷಿಣ ಭಾರತದ ಪ್ರಸಿದ್ಧ ಸಿನಿಮಾ ತಯಾರಿಕಾ ಸಂಸ್ಥೆಯಾದ A V M productions. A V ಮೇಯಪ್ಪನವರು ಇದರ ನಿರ್ಮಾಪಕರು. ಆಗೆಲ್ಲ ಎರಡು ಭಾಷೆಗಳಲ್ಲಿ ಈ ಚಿತ್ರಗಳನ್ನು ತೆಗಿತಾ ಇದ್ದರು, ಅಥವಾ ಎರಡು, ಮೂರು, ನಾಲ್ಕು ಹೀಗೆ. ಈ ಚಿತ್ರ ತೆಲುಗು ಹಾಗೂ ಕನ್ನಡದಲ್ಲಿ ಏಕಕಾಲಕ್ಕೆ ನಿರ್ಮಾಣವಾದಂಥ ಸಿನಿಮಾ. ನೋಡಿ, ಆವಾಗೆಲ್ಲ ಮದ್ರಾಸ್ನಲ್ಲಿ ಸ್ಟುಡಿಯೋಗಳಲ್ಲಿ ಕನ್ನಡ ಚಿತ್ರಗಳನ್ನು ರಾತ್ರಿ ಹೊತ್ತು ತೆಗಿತಾ ಇದ್ದರು. ಯಾಕೆಂದರೆ ಹಗಲು ಹೊತ್ತಿನಲ್ಲಿ Studio ಬಾಡಿಗೆ ತುಂಬ ಜಾಸ್ತಿ ಇತ್ತು. ಕನ್ನಡಿಗರು ರಾತ್ರಿ ನಿದ್ದೆ ಬಿಟ್ಟು ಅಭಿನಯವನ್ನು ಮಾಡಿ ನಮ್ಮ ಕಲೆಯನ್ನು ಬೆಳೆಸ್ತಾ ಇದ್ದರು. ಈ ಭೂಕೈಲಾಸ ಕೂಡ ತೆಲುಗು ಹಾಗೂ ಕನ್ನಡದಲ್ಲಿ ತಯಾರಾಗ್ತಾ ಇದೆ. ತೆಲುಗಿನಲ್ಲಿ ಎನ್ ಟಿ ರಾಮರಾಯರು ನಾಯಕರು, ಕನ್ನಡದಲ್ಲಿ Raj Kumar ಅವರು. ಎನ್ ಟಿ ರಾಮರಾಯರು ಹಗಲು ಹೊತ್ತು ಶೂಟಿಂಗ್ ಮುಗಿಸಿದ ಮೇಲೆ ಎಷ್ಟೋ ಸಾರಿ ರಾತ್ರಿ Raj Kumar ಅವರ ಶೂಟಿಂಗನ್ನು ನೋಡ್ತಾ ಕೂತಿರ್ತಿದ್ರಂತೆ, ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ ಅಂತ. ಯಾಕೆಂದರೆ ಭೂಕೈಲಾಸ, ವಾಲ್ಮೀಕಿ, ಸತ್ಯಹರಿಶ್ಚಂದ್ರ ಈ ಎಲ್ಲ ಚಿತ್ರಗಳಲ್ಲಿ ಕನ್ನಡದಲ್ಲಿ Raj Kumar ಅವರಿದ್ದರೆ ತೆಲುಗಿನಲ್ಲಿ ಎನ್ ಟಿ ರಾಮರಾಯರು ಮಾಡ್ತಾ ಇದ್ದಿದ್ದು. ಈ ಚಿತ್ರ ಎಡಿಟಿಂಗ್ ಟೇಬಲ್ಗೆ ಬಂದಾಗ ನೋಡ್ತಾರೆ, ಒಂದು ಹತ್ತು ನಿಮಿಷ ಅವಧಿ ಕಡಿಮೆ ಇದೆ.
ಅವಧಿ ಕಡಿಮೆ ಇದೆ ಅಂದರೆ ಏನು ಸ್ವಾಮಿ, ಎಷ್ಟು ತೆಗೆದಿದ್ದಾರೋ ಅಷ್ಟು ಪಿಕ್ಚರ್ನ ರಿಲೀಸ್ ಮಾಡಬೇಕು ಅಂತ ಇವತ್ತು ನಾವು ಹೇಳ್ಬೋದು. ಆದರೆ ಅವತ್ತಿನ ಕಾಲ ಹಾಗಿರಲಿಲ್ಲ ಸ್ವಾಮಿ. ದುಡ್ಡು ಕೊಟ್ಟು ಸಿನಿಮಾಗೆ ಬರೋರು ಎಷ್ಟೋ ಸಾರಿ ಹತ್ತಾರು ಮೈಲಿ ದೂರದಿಂದ ಎತ್ತಿನ ಗಾಡಿ ಕಟ್ಕೊಂಡು ಟೆಂಟಲ್ಲಿ ಸಿನಿಮಾ ನೋಡೋಕ್ಕೆ ಬರೋರು. ಅವರಿಗೆ ಇಂಟರ್ವಲ್ಲಿಗೆ ಮುಂಚೆ ಒಂದೂವರೆ ಗಂಟೆ ಕಾಲ, ಇಂಟರ್ವಲ್ ಆದಮೇಲೆ ಒಂದೂವರೆ ಗಂಟೆ ಕಾಲ, ಹೀಗೆ ಮೂರು ಗಂಟೆ ಕಾಲ ಚಿತ್ರ ಇರಲೇಬೇಕಿತ್ತು. ಮೂರು ಗಂಟೆ ಅಂದರೆ ಹದಿನೆಂಟು ರೀಲು. ಆಗೆಲ್ಲ ಒಂದು ರೀಲು ಅಂದರೆ ಅದು ಹತ್ತು ನಿಮಿಷದ ಅವಧಿ. ಇದು ಸ್ವಲ್ಪ ಕಡಿಮೆ ಇದೆ ಅಂತ ನಿರ್ಮಾಪಕರಿಗೆ ಅನ್ನಿಸ್ತಂತೆ. ಅದಕ್ಕೆ ಅವರು ಮೇಯಪ್ಪನವ್ರು ಏನು ಹೇಳಿದ್ರು ಅಂದರೆ, ಒಂದು ಕೆಲಸ ಮಾಡಿರಿ, ಇದು ಹೇಗೂ ರಾಮಾಯಣಕ್ಕೆ ಸಂಬಂಧಪಟ್ಟ ಕತೆ, ಒಂದು ಆರು ಏಳು ನಿಮಿಷದ ಒಂದು ಹಾಡನ್ನು ಬರ್ಸ್ಬಿಡಿ, ಅದರಲ್ಲಿ ಪೂರ್ತಿ ರಾಮಾಯಣನೇ ಬರಲಿ ಅಂತ ಒಂದು ಸಜೆಷನ್ ಕೊಟ್ಬಿಟ್ರು. ಸಜೆಷನ್ ಕೊಡೋದು ಯಾರು ಬೇಕಾದರೂ ಕೊಡ್ತಾರೆ ಸ್ವಾಮಿ, ಆದರೆ ಅದನ್ನ ಕೃತಿಗಿಳಿಸ್ಬೇಕಲ್ಲ. ಸರಿ, ಚಿತ್ರತಂಡದವರು ನಿರ್ಮಾಪಕರು ಹೇಳಿದ ಮೇಲೆ ಕೇಳಲೇಬೇಕು. ಹೋದರು. ಇದು ತೆಲುಗಿನ ಸಾಹಿತ್ಯ ಬರಿತಾ ಇದ್ದಂಥ ಡಿ ವಿ ನರಸರಾಜು ಅವರ ಹತ್ರ ಹೋಗಿ ಈ ರೀತಿ ಹೇಳಿದ್ದಾರೆ ನಿರ್ಮಾಪಕರು ಅಂತ ಹೇಳ್ತಾರೆ. ಆಗ ನರಸರಾಜು ಅವರು, ಇಲ್ಲ, ರಾಮಾಯಣದ ಕಥೆನ ಒಂದು ಹಾಡಲ್ಲಿ ಹೇಳೋದಿದ್ರೆ ತುಂಬ ಕಷ್ಟ, ಅದು ಈಗ ಎಡಿಟಿಂಗ್ ಟೇಬಲ್ ಮೇಲೆ ಬಂದುಬಿಟ್ಟಿದೆ ಸಿನಿಮಾ, ಇಷ್ಟು ತರಾತುರಿಯಲ್ಲಿ ಕಷ್ಟ ಆಗುತ್ತೆ ಅಂತ ಅಂತಾರೆ. ಅವರು ಹೇಳಿದ್ದು ಒಂಥರದಲ್ಲಿ ಸರಿ, ಆದರೆ ಇನ್ನೊಬ್ಬರು ಯಾರೋ ಒಬ್ಬರು ಹೇಳಿದ್ರಂತೆ, ಯಾರಾದರೂ ಈ ಕೆಲಸ ಮಾಡಿ ತೋರಿಸಿದ್ರೆ ನಾನು ಕೆಲಸನೇ ಬಿಟ್ಬಿಡ್ತೀನಿ ಅಂತ. ಅದು ಕೆಲವರು ಹೇಳ್ತಾರೆ, ಕೆಲವರು ಅಸಾಧ್ಯ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಕನ್ನಡದಲ್ಲಿ ಒಬ್ಬ ಉದ್ದಾಮ ಸಾಹಿತಿ ಇದ್ದರು, ಕೂರಾ ಸೀತಾರಾಮ ಶಾಸ್ತ್ರಿಗಳು. ಅವರಿಗೆ ವಿಷಯ ಗೊತ್ತಾಗುತ್ತೆ. ಚಿತ್ರತಂಡದವರು ಶಾಸ್ತ್ರಿಗಳ ಹತ್ರ ಹೋಗ್ತಾರೆ. ಹೋಗಿ ಈ ರೀತಿ ಒಂದು ಸಿನಿಮಾ, ಇದಕ್ಕೆ ಈ ರೀತಿಯಾದ ಹಾಡಬೇಕು ಅಂತ ಶಾಸ್ತ್ರಿಗಳನ್ನ ಕೇಳ್ಕೊತಾರೆ. ಶಾಸ್ತ್ರಿಯವರು ಕೋಣೆ ಒಳಗೆ ಹೋಗ್ತಾರೆ, ಪೆನ್ನು ಪೇಪರು ಹಿಡ್ಕೊಂಡು ಮಧ್ಯಾಹ್ನದ ಹೊತ್ತಿಗೆ ಹಾಡಿನೊಂದಿಗೆ ವಾಪಸ್ ಬರ್ತಾರೆ. ಈಗ ನಾನು ಹೇಳಿದ ಹಾಡು ಅದೇ ಹಾಡು. ನೋಡಿ, ಹಾಡು ಬರೆಯೋದು ಅಂದರೆ ಬರೀ ಪ್ರಾಸ ಕೂಡಿಸೋದು, ಪದಗಳನ್ನು ಜೋಡಿಸೋದು ಇವತ್ತಿನ ಹಾಗಲ್ಲ ಸ್ವಾಮಿ. ಅವತ್ತು ಅವತ್ತು ಹಾಡು ಬರಿಬೇಕಾದ್ರೆ ಮೊದಲಿಗೆ ಆ ಕಥೆಗೆ ಸೂಟಬಲ್ ಆಗಬೇಕದು, ಕಥೆಯ ಎಲ್ಲ ಅಂಶಗಳು ಅಲ್ಲಿ ಬರಬೇಕು, ಜೊತೆಗೆ ವ್ಯಾಕರಣಬದ್ಧವಾಗಿರಬೇಕು, ಛಂದಸ್ಸು, ಮಾತ್ರೆ, ಗಣ, ಗುರು, ಲಘು ಇವೆಲ್ಲವನ್ನೂ ನೋಡ್ತಾಯಿದ್ರು. ಇದೆಲ್ಲವನ್ನೂ ನೋಡುವುದರ ಜೊತೆಗೆ ಆ ಹಾಡಿಗೆ ಒಂದು ಅರ್ಥವಂತಿಕೆ ಇರಬೇಕಾಗಿತ್ತು. ಈ ಹಾಡು ಕುರಾ ಸೀತಾರಾಮ ಶಾಸ್ತ್ರಿಗಳು ಅದೆಷ್ಟು ಸೊಗಸಾಗಿ ಬರೆದಿದ್ದಾರೆ ಅಂದರೆ, ಈ ಹಾಡಿನ ಮೊದಲ ಎರಡು ಸಾಲುಗಳಿದೆಯಲ್ಲ, ಆ ಸಾಲುಗಳನ್ನು ಸಂಗೀತದ ಭಾಷೆಯಲ್ಲಿ ಸಾಕಿ ಅಂತ ಕರೀತಾರೆ. ಒಂದು ಆರ್ಟಿಕಲ್ಗೆ ನೀವು ಒಂದು ಇಂಟ್ರೊಡಕ್ಷನ್ ಕೊಡ್ತೀರಾ, ಅದರ ಮುಖ್ಯ ಭಾಗವನ್ನು ಒಂದು ಎರಡು ಸೆಂಟೆನ್ಸಲ್ಲಿ ಹಾಕಿರ್ತಾರಲ್ಲ, ಹಾಗೆ ಇಲ್ಲಿ ಕೂಡ ನೋಡಿ ಅವರು ಎಷ್ಟು ಬುದ್ಧಿವಂತಿಕೆಯಿಂದ ಆ ಸಾಲುಗಳನ್ನು ಬರೀತಾರೆ ಅಂದರೆ, ಭೂಕೈಲಾಸದ ಕಥೆ ನಿಮಗೆಲ್ಲ ಗೊತ್ತೇ ಇದೆ. ರಾವಣ ತನ್ನ ತಾಯಿಯ ಪೂಜೆಗಾಗಿ ಆತ್ಮಲಿಂಗವನ್ನು ತರಬೇಕು ಅಂತ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ಈಶ್ವರ ಪ್ರತ್ಯಕ್ಷನಾಗಿ ಅವನಿಗೆ ಆತ್ಮಲಿಂಗವನ್ನು ದಯಪಾಲಿಸ್ತಾನೆ. ದೇವತೆಗಳಿಗೆ ಒಂದು ಅನಿವಾರ್ಯತೆ ಇತ್ತು, ಅವರು ಭಕ್ತರು ಯಾರೇ ಆಗಿರಲಿ, ಅವರು ತಮ್ಮನ್ನು ಕುರಿತು ತಪಸ್ಸು ಮಾಡಿ ಬೇಡಿದ್ರೆ ಅವ್ರು ಏನು ಕೇಳ್ತಾರೋ ಅದನ್ನು ಕೊಡಲೇಬೇಕು.
ಆದರೆ ಕೇಳುವವರು ಸಜ್ಜನರಾಗಿದ್ದರೆ ಅದರಿಂದ ಲೋಕಕ್ಕೆ ಒಳ್ಳೆಯದಾಗ್ತಾಯಿತ್ತು, ದುರ್ಜನರಾದರೆ ಲೋಕಕ್ಕೆ ಕಂಟಕ ಆಗ್ತಾಯಿತ್ತು. ರಾವಣ ಹುಟ್ಟಿನಿಂದ ಮನುಷ್ಯ, ಜಾತಿಯಿಂದ ಬ್ರಾಹ್ಮಣ, ಆದರೆ ಸ್ವಭಾವದಿಂದ ರಾಕ್ಷಸ. ನೋಡಿ, ಜಾತಿ ಪದ್ಧತಿ ನಮ್ಮ ಪುರಾಣದಲ್ಲಿ ಇರಲೇ ಇಲ್ಲ. ಮನುಷ್ಯ ಒಂದು ಜೀವಿ ಹುಟ್ಟುತ್ತೆ, ಹುಟ್ಟಿನಿಂದ ಒಂದು, ಸ್ವಭಾವದಿಂದ ಒಂದು. ಹೀಗೆ ರಾವಣ ಹುಟ್ಟಿನಿಂದ ಮನುಷ್ಯನಾಗಿ, ಜಾತಿಯಿಂದ ಬ್ರಾಹ್ಮಣನಾಗಿ, ಸ್ವಭಾವದಿಂದ ರಾಕ್ಷಸನಾಗಿರ್ತಾನೆ. ಅವನು ಶಿವನನ್ನು ಕುರಿತು ತಪಸ್ಸು ಮಾಡಿ ಈ ಆತ್ಮಲಿಂಗವನ್ನು ತಗೊಂಡು ಹೋಗ್ತಾನೆ. ನೋಡಿ, ದೇವತೆಗಳು ವರ ಏನೋ ಕೊಟ್ಬಿಡ್ತಾಯಿದ್ರು, ಆದರೆ ಅಲ್ಲೊಂದು ಫಿಟ್ಟಿಂಗ್ ಇಡ್ತಾಯಿದ್ರು, ಇಲ್ಲದೇ ಇದ್ದರೆ ಇವರು ಲೋಕಕಂಟಕರಾಗ್ಬಿಡ್ತಾರೆ ಅಂತ. ಈಶ್ವರ ರಾವಣನಿಗೆ ಒಂದು ಮಾತು ಹೇಳ್ತಾನೆ, ನೀನು ಈ ಆತ್ಮಲಿಂಗವನ್ನು ತಗೊಂಡು ಹೋಗ್ತೀಯಲ್ಲ, ಎಲ್ಲಿ ಇದನ್ನು ಸ್ಥಾಪನೆ ಮಾಡಬೇಕು ಅಂತ ಇದೆಯೋ ಅಲ್ಲಿ ಹೋಗಿ ಇದನ್ನು ಸ್ಥಾಪನೆ ಮಾಡಬೇಕು. ಮಧ್ಯದಲ್ಲಿ ನೀನೇನಾದರೂ ಇದನ್ನು ಕೆಳಗೆ ಇಟ್ಟೆ ಅಂದರೆ ಅದು ಅಲ್ಲಿಯೇ ಪರ್ಮನೆಂಟ್ ಆಗಿಬಿಡುತ್ತೆ ಅಂತ. ಸರಿ, ಇದೇನು ದೊಡ್ಡ ಕೆಲಸ ಅಲ್ಲ ಅಂತ ರಾವಣ ಆತ್ಮಲಿಂಗ ತಗೊಂಡು ಖುಷಿಯಾಗಿ ಹೊರಡ್ತಾನೆ. ನಾನು ಆಗಲೇ ಹೇಳಿದಾಗೆ ರಾವಣ ಮಹಾಬ್ರಾಹ್ಮಣ. ಅವನು ಅವನು ಸಂಜೆಯ ಹೊತ್ತು ಸಮೀಪಿಸ್ತಾ ಇದೆ, ಸಂಧ್ಯಾವಂದನೆ ಮಾಡಬೇಕು. ಕೈಯಲ್ಲಿ ಲಿಂಗ ಹಿಡ್ಕೊಂಡು ಹೇಗೆ ಮಾಡೋಕ್ಕಾಗುತ್ತೆ, ಅದನ್ನೇ ಎಲ್ಲಾದರೂ ಇಡಬೇಕಾಗತ್ತೆ, ಇಟ್ಟರೆ ಅದು ಅಲ್ಲೇ ಪರ್ಮನೆಂಟ್ ಆಗುತ್ತೆ ಅಂತ ಶಿವ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ಏನು ಮಾಡ್ತಾನೆ, ಯಾರಾದರೂ ಬರ್ತಾ ಇದ್ದಾರಾ ಅಂತ ಹುಡುಕ್ತಾನೆ. ಅಲ್ಲಿ ದೇವತೆಗಳು ಸಂಚು ಮಾಡಿ ಈ ಗಣಪತಿಯನ್ನು ಒಬ್ಬ ಬಾಲ ಬ್ರಹ್ಮಚಾರಿಯ ರೂಪದಲ್ಲಿ ಕಳಿಸ್ತಾರೆ. ಏನೋ ಒಬ್ಬ ಚಿಕ್ಕ ಹುಡುಗ, ಇವನಿಂದ ನನಗೇನು ಅಪಾಯ ಇಲ್ಲ ಅಂತ ಹೇಳಿ ರಾವಣ ಅವನ್ನ ಕರೆದು, ಮರಿ ಸ್ವಲ್ಪ ಈ ಲಿಂಗ ಹಿಡ್ಕೊಂಡಿರು, ನಾನೊಂದು ಐದು ನಿಮಿಷ ಬಂದುಬಿಡ್ತೀನಿ ಅಂತ ಹೇಳಿ ಆ ಲಿಂಗವನ್ನು ಹುಡುಗನ ಕೈ ಕೊಡ್ತಾನೆ. ಆ ಹುಡುಗನು ಮುದ್ದು ಮುದ್ದಾಗಿ ಆಯಿತು ಅಂಕಲ್ ಅಂತ ಹೇಳಿ ಈಸ್ಕೊಂಡು ಇಟ್ಕೊಂಡಿರ್ತಾನೆ. ಅವನು ಪಾಪ ತನ್ನ ಕೆಲಸ ಮುಗಿಸಿ ಇನ್ನೇನು ಹತ್ತಿರ ಬರಬೇಕು ಸ್ವಾಮಿ, ಅಷ್ಟೊತ್ತಿಗೆ ಅಯ್ಯೋ ಅಯ್ಯೋ ನನ್ನ ಕೈಲಾಗಲ್ಲ, ಬಾರ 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 ಅಂತೇಳಿ ಕೆಳಗಡೆ ಇಟ್ಟೇ ಬಿಡ್ತಾನೆ. ಪಾಪ ರಾವಣ ಬೈಯೋ ಹಾಗಿಲ್ಲ, ಬಿಡೋ ಹಾಗಿಲ್ಲ, ಚಿಕ್ಕ ಹುಡುಗ. ಸರಿ, ಅವನಿಗೆ ಮೊದಲು ಆ ಲಿಂಗವನ್ನು ಏನಾದರೂ ಮಾಡಿ ಅಲ್ಲಿಂದ ತೆಗಿಬೇಕು. ರಾವಣ ಶತಪ್ರಯತ್ನ ಪಡ್ತಾನೆ ಆ ಲಿಂಗವನ್ನು ಹಿಡಿದು ಮೇಲೆತ್ತಬೇಕು ಅಂತ. ಆಗ ಅದು ಹಸುವಿನ ಕಿವಿಯ ರೂಪದಲ್ಲಿ ತಿರ್ಚ್ಕೊಳ್ಳುತ್ತೆ. ಅದೇ ಗೋಕರ್ಣ ಕ್ಷೇತ್ರ, ಅಲ್ಲಿಯೇ ಆ ಶಿವಲಿಂಗ ಸ್ಥಾಪನೆ ಆಗಿರೋದು. ಇದು ಭೂಕೈಲಾಸದ ಕಥೆ. ಇಲ್ಲಿ ರಾಮಾಯಣದ ಹಾಡನ್ನು ಬರಿಬೇಕು ಅಂತ ಹೇಳಿದಾಗ ಸೀತಾರಾಮ ಶಾಸ್ತ್ರಿಯವರು ಆ ಹಾಡನ್ನು ಬರೆದಿದ್ದಾರೆ ನೋಡಿ. ಅದರಲ್ಲಿ ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ. ನಿಮಗೆ ಪುರಾಣದ ಬಗ್ಗೆ ಸ್ವಲ್ಪ ಗೊತ್ತಿದ್ದರೆ ಈ ಕಥೆ ಗೊತ್ತಾಗುತ್ತೆ. ಇಲ್ಲಿ ದ್ವಾರಪಾಲಕರು ಅಂದರೆ ಜಯವಿಜಯರು. ಜಯವಿಜಯರನ್ನು ಮರಳಿ ಬಳಿಗೊಯ್ಯುವ ಕೃಪೆಯೋ ಅಂದರೆ ಅಲ್ಲಿ ಮತ್ತೊಂದು ಉಪಕಥೆ ಇದೆ. ಒಂದು ಸಾರಿ ಸನಕಾದಿ ಮುನಿಗಳು ಮಹಾವಿಷ್ಣುವನ್ನು ಭೇಟಿ ಮಾಡೋಕ್ಕೆ ಅಂತ ಬರ್ತಾರೆ. ಜಯವಿಜಯರು ಬಾಗಿಲಲ್ಲಿ ಇರ್ತಾರೆ, ಸ್ವಾಮಿ ಏಕಾಂತ ಸೇವೆಯಲ್ಲಿ ಇರ್ತಾರೆ. ಹಾಗಾಗಿ ಇವ್ರನ್ನ ಒಳಗಡೆ ಬಿಡೋದಿಲ್ಲ. ಋಷಿ ಮುನಿಗಳಿಗೆ ಮಾತೆತ್ತಿದ್ರೆ ಕೋಪ, ಅವ್ರು ಹೇಳಿದ್ದು ನಡೆದು ಬಿಡಬೇಕು. ಯಾವಾಗ ಒಳಗೆ ಬಿಡಲ್ಲ, ಕಮಂಡಲದಿಂದ ನೀರು ತೆಗೆದು ಅವರಿಗೆ ಶಾಪ ಕೊಟ್ಬಿಡ್ತಾರೆ, ನೀವು ಭೂಲೋಕದಲ್ಲಿ ಜನಿಸಿ ಅಂತ. ಸರಿ, ಮಹಾವಿಷ್ಣು ಬಂದ ಮೇಲೆ ಮತ್ತೆ ರಾಜಿ ಪಂಚಾಯಿತಿ ಮಾಡಿಬಿಟ್ಟು ಅಷ್ಟೊಂದು ನೀವು ಹಾರ್ಷಾಗಿ ಹೇಳಿಬಿಟ್ರೆ ಆಗಲ್ಲ ಮುನಿಗಳೇ, ಏನಾದರೂ ಸ್ವಲ್ಪ ಪರಿಹಾರ ತೋರಿಸಿ ಇದಕ್ಕೆ. ಆವಾಗ ಸನಕಾದಿ ಮುನಿಗಳು ಹೇಳ್ತಾರೆ, ನೋಡಿ ನಿಮಗೆ ಸ್ವಾಮಿಯ ಮಿತ್ರರಾಗಿ ಹತ್ತು ಜನ್ಮ ಎತ್ತುತ್ತೀರಾ ಅಥವಾ ಸ್ವಾಮಿಯ ಶತ್ರುಗಳಾಗಿ ಮೂರು ಜನ್ಮ ಎತ್ತುತ್ತೀರಾ ಅಂತ ಕೇಳ್ತಾರೆ. ಆವಾಗ ಜಯವಿಜಯರು, ನಮ್ಮ ಸ್ವಾಮಿಯನ್ನು ಬಿಟ್ಟು ನಾವು ಹತ್ತು ಜನ್ಮಗಳು ಭೂಲೋಕದಲ್ಲಿರೋದಕ್ಕೆ ಸಾಧ್ಯವೇ ಇಲ್ಲ, ನಮಗೆ ಮೂರೇ ಜನ್ಮ ಸಾಕು, ನಾವು ಶತ್ರುಗಳಾದರೂ ಪರವಾಗಿಲ್ಲ ಅಂತ ಹೇಳ್ತಾರೆ. ಹೀಗೆ ಜಯವಿಜಯರು ಹಿರಣ್ಯಾಕ್ಷ, ಹಿರಣ್ಯಕಶಿಪು, ರಾವಣ, ಕುಂಭಕರ್ಣ ಹಾಗೂ ಶಿಶುಪಾಲ ಮತ್ತು ದಂತವಕ್ರ, ಹೀಗೆ ಮೂರು ಯುಗಗಳಲ್ಲಿ ಮೂರು ಅವತಾರಗಳನ್ನು ಎತ್ತಿ ಬರ್ತಾರೆ. ನೋಡಿ, ದ್ವಾರಪಾಲರ ಮರಳಿ ಬಳಿಗೊಯ್ಯುವ ಕೃಪೆಯೋ ಅಂದರೆ ದ್ವಾರಪಾಲರನ್ನು ತನ್ನ ಭಕ್ತರನ್ನು ಮರಳಿ ಬಳಿಗೊಯ್ಯ ಕರೆಯ ಕರೆದೊಯ್ಯೋದಕ್ಕೋಸ್ಕರ ಸ್ವಾಮಿ ಒಂದು ಅವತಾರ ಎತ್ತುತ್ತಾನೆ. ಅದೇ ರಾಮನ ಅವತಾರ. ಯಾರು ರಾಮ? ರಘುಕುಲ ಸೋಮ. ಸೋಮ ಅಂದರೆ ರಘುಕುಲಕ್ಕೆ ಚಂದ್ರನ ಹಾಗಿರುವಂಥವನು ಅಂತ. ಆ ಸಾಕಿಯಲ್ಲೇ ಅವರು ಹಾಡನ್ನು ಎಷ್ಟು ಅರ್ಥವಂತಿಕೆಯಿಂದ ಪ್ರಾರಂಭ ಮಾಡ್ತಾರೆ. ಅದಾದ ಮೇಲೆ ರಾಮನ ಅವತಾರ, ರಘುಕುಲ ಸೋಮನ ಅವತಾರ, ಅಲ್ಲಿಂದ ಮುಂದಕ್ಕೆ ಹಾಡು ಮುಂದುವರಿತಾ ಹೋಗುತ್ತೆ. ದಾಶರಥಿಯ ದಿವ್ಯಾತ್ಮವ ತಳೆವ. ನೋಡಿ, ಎರಡನೇ ಸಾಲಿನಲ್ಲಿ ದಾಶರಥಿಯ ದಿವ್ಯಾತ್ಮವ ತಳೆವ ಅಂದರೆ ದಶರಥನ ಮಗ ದಾಶರಥಿ, ಅವನ ದಿವ್ಯವಾದ ಆತ್ಮವನ್ನು ಯಾವ ತಾಯಿ ತನ್ನ ಗರ್ಭದಲ್ಲಿ ಧರಿಸ್ತಾಳೆ ಅಂದರೆ ಕೌಸಲ್ಯೆ. ಅಂದರೆ ಕೌಸಲ್ಯೆಯ ಬಸಿರು ಅದೆಷ್ಟು ಪುಣ್ಯವನ್ನು ಮಾಡಿತ್ತು ಅಂತ. ಅದಾದ ತಕ್ಷಣ ಲೇಸಿಗರೈ ಸಹಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ, ನಾಲ್ಕು ಸಾಲಿನಲ್ಲಿ ಇಡೀ ಫ್ಯಾಮಿಲಿ ಹಿಸ್ಟ್ರಿಯನ್ನು ಹೇಳ್ಬಿಡ್ತಾರೆ ಕವಿ. ಅದಾದ ತಕ್ಷಣ ಮತ್ತೆ ಕಥೆಗೆ ಬರ್ತಾರೆ. ತ್ರಿಭುವನ ಪಾಲಗೆ ನೆಪ ಮಾತ್ರ, ವರಗುರು ವಿಶ್ವಾಮಿತ್ರ, ಅಭಯ ಅಹಲ್ಯೆಗೆ ನೀಡುವ ಪಾತ್ರ, ಧರಿಸುವ ಹರಿ ಶುಭಗಾತ್ರ. ಈ ಪದಗಳನ್ನೆಲ್ಲ ನಾವು ಸಾಮಾನ್ಯವಾಗಿ ಬಿಡಿಬಿಡಿಯಾಗಿ ನೋಡಿರ್ತೀವಿ, ಆದರೆ ಅದಕ್ಕೆ ಒಂದು ಅರ್ಥವಂತಿಕೆ ಬರೋ ಹಾಗೆ ಕವಿಗಳು ಎಷ್ಟು ಚೆನ್ನಾಗಿ ಜೋಡಿಸ್ತಾರೆ ನೋಡಿ. ಧರಿಸುವ ಹರಿ ಶುಭಗಾತ್ರ. ಹಾಗೆ ಇದಾದ ಮೇಲೆ ಕಪಟ ನಾಟಕನ ಪಟ್ಟಾಭಿಷೇಕ, ಉಪಟಳ ತಾತ್ಕಾಲಿಕ ಶೋಕ. ಕೈಕೇಯಿ ತಾನು ಯಾವತ್ತೋ ಒಂದು ದಿವಸ ದಶರಥನಲ್ಲಿ ಒಂದು ವರವನ್ನು ಬೇಡಿರ್ತಾಳೆ. ಆ ವರವನ್ನು ಇವತ್ತು ನೀನು ನನಗೆ ನೆರವೇರಿಸ್ಕೊಡ್ಬೇಕು ಅಂತ ಹೇಳ್ತಾಳೆ. ಪಾಪ ದಶರಥನಿಗೆ ಏನು ಮಾಡೋಕ್ಕಾಗಲ್ಲ, ರಾಮನನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸ್ಬೇಕು ಅಂತ. ಅದು ಆ ಸಾಲಿನಲ್ಲಿ ಬರುತ್ತೆ. ವನವಾಸಕ್ಕೆ ಹೋದ ಕೂಡಲೇ ಆಹಾ ನೋಡದು ಹೊನ್ನಿನ ಜಿಂಕೆ. ಇಡೀ ರಾಮಾಯಣದಲ್ಲಿ ಆ ಹೊನ್ನಿನ ಜಿಂಕೆ ಇದೆಯಲ್ಲ, ಅದು ಟರ್ನಿಂಗ್ ಪಾಯಿಂಟ್. ಆ ಜಿಂಕೆಯನ್ನು ನೋಡಿ ಯಾವಾಗ ಸೀತೆ ಆಸೆ ಪಡ್ತಾಳೋ ಅಲ್ಲಿಗೆ ರಾವಣನ ಎಂಟ್ರಿ ಆಗೋದು ಖಾತ್ರಿ ಆಗುತ್ತೆ. ಯಾವುದೇ ಒಂದು ಕಥೆಗೆ ತಿರುವು ಬರಬೇಕಾದ್ರೆ ಇಂಥ ಒಂದು ಘಟನೆ ಇದ್ದೇ ಇರುತ್ತೆ. ಇಲ್ಲಿ ಆ ಮಾಯದ ಜಿಂಕೆಯ ಸಾಲನ್ನು ಕವಿ ಅಲ್ಲಿ ತರ್ತಾರೆ. ಆಹಾ ನೋಡದು ಹೊನ್ನಿನ ಜಿಂಕೆ, ಅದನ್ನು ಹೇಳಿದ ತಕ್ಷಣವೇ ಹೇಳ್ತಾರೆ, ಹಾಳಾಗುವುದಯ್ಯೋ ಲಂಕೆ.
ಅಲ್ಲೇ ಲಂಕೆ ಹಾಳಾಗೋದು ನಿಶ್ಚಿತ ಆಗೋಗುತ್ತೆ, ಆ ಕ್ಷಣದಲ್ಲೇ ಆಗೋಗುತ್ತೆ. ಅದಾದ ಮೇಲೆ ಹೇಳ್ತಾರೆ, ಹೆಣ್ಣಿದು ಶಿವನುರಿಗಣ್ಣೋ ಮಂಕೆ, ಮಣ್ಣಾಗುವೆ ನೀ ನಿಶಂಕೆ. ಇದು ರಾವಣನ ಅಂತ್ಯ ಹೇಗಾಗುತ್ತೆ ಅನ್ನೋದನ್ನು ಕವಿ ಆ ಹಾಡಿನಲ್ಲೇ ಹೇಳ್ಕೊಂಡು ಬರ್ತಾರೆ. ಅದಾದ ತಕ್ಷಣ ರಾಮಾಯಣದಲ್ಲಿ ಬಹುಮುಖ್ಯವಾದ ಪಾತ್ರ ಆಂಜನೇಯಂದು. ಆಂಜನೇಯ ಅಂದರೆ ನಮಗೆಲ್ಲ ಹೆಮ್ಮೆ. ಯಾಕೆ ಹೇಳಿ? ಆಂಜನೇಯ ಕನ್ನಡಿಗ. ನೀವು ರಾಮನ ಇತಿಹಾಸವನ್ನು ನೋಡಿದ್ರೆ ಅದು ayodhya ಯಿಂದ ಪ್ರಾರಂಭವಾಗಿ ಲಂಕೆಗೆ ಬರುವಾಗ ಅವರು ಹಂಪಿಗೆ ಬರ್ತಾರೆ. ಆ ಹಂಪಿಯೇ ಕಿಷ್ಕಿಂದೆ ಆವತ್ತಿನ ಕಾಲದಲ್ಲಿ. ಅಲ್ಲಿ ಹನುಮನ ಪ್ರವೇಶ ಆಗುತ್ತೆ. ರಾಮನಿಗೆ ಹನುಮ ಸಹಾಯ ಮಾಡ್ತಾನೆ, ರಾಮನ ಪರಮ ಭಕ್ತನಾಗ್ತಾನೆ. ಶರಣು ಶರಣು ಹೇ ಭಾಗವತೋತ್ತಮ, ಕನ್ನಡ ಕುಲಪುಂಗವ ಹನುಮ. ನೋಡಿ, ಅಲ್ಲಿ ಕನ್ನಡ ಕುಲಪುಂಗವ ಅಂತ ಕರೀತಾರೆ ಹನುಮನನ್ನು. ಈಗಾಗಲೇ ನಾನು ಹೇಳಿದೆ ಹನುಮ ಕನ್ನಡಿಗ ಹೇಗೆ ಅಂದರೆ, ಆತ ಕಿಷ್ಕಿಂದೆಯಲ್ಲಿದ್ದೋನು, ಆ ಕಿಷ್ಕಿಂದೆ ಇವತ್ತಿನ ಹಂಪಿ. ಹನುಮಂತ ಮತ್ತೆ ಮುದ್ರಿಕೆ ಉಂಗುರ ತರ್ತಾನೆ. ಅದಾದ ಮೇಲೆ ಇಡೀ ಲಂಕಾನಗರವನ್ನೇ ಸುಟ್ಟು ಬರ್ತಾನೆ. ಅದಾದ ಮೇಲೆ ಸೀತೆಗೆ ಬಿಡುಗಡೆ ಸಿಗುತ್ತೆ. ಇಷ್ಟಾದ ಮೇಲೆ ಕವಿ ರಾವಣನನ್ನು ವಿಲನ್ ಅಂತ ಹೇಳೋದಿಲ್ಲ. ಅಯ್ಯೋ ದಾನವ ಭಕ್ತಾಗ್ರೇಸರ, ಆಗಲಿ ನಿನ್ನೀ ಕಥೆ ಅಮರ, ನೆಲೆಸಲಿ ಈ ಶುಭ ತತ್ವ ವಿಚಾರ, ಪರಸತಿ ಬಯಕೆಯ ಸಂಹಾರ. ನೋಡಿ, ಕೊನೆಯನ್ನು ಹೇಗೆ ಮಾಡಿದ್ದಾರೆ ಅಂದರೆ, ಅಯ್ಯೋ ದಾನವ ಭಕ್ತಾಗ್ರೇಸರ, ನೀನು ಬರೀ ದಾನವ ಅಲ್ಲ ಭಕ್ತಾಗ್ರೇಸರ, ಆದರೆ ಪರಸ್ತ್ರೀಯನ್ನು ಬಯಸಿದ್ದರಿಂದಾಗಿ ಅವನ ವಿನಾಶ ಆಯಿತು. ಅಂದರೆ ಇದು ಪರಸತಿ ಬಯಕೆಯ ಸಂಹಾರ, ಅದಕ್ಕಾಗಿ ರಾಮನ ಅವತಾರ ಆಯಿತು ಅಂತ. ಇಂಥ ಒಂದು ಅದ್ಭುತ ಗೀತೆಯನ್ನು ಕುರಾ ಸೀತಾರಾಮ ಶಾಸ್ತ್ರಿಗಳು ಬರ್ಕೊಡ್ತಾರೆ. ಚಿತ್ರತಂಡದವರು ಖುಷಿಯಾಗಿ ಹೋಗಿ ನಿರ್ಮಾಪಕರ ಮುಂದೆ ಇದನ್ನು ಹೇಳ್ತಾರೆ. ಆ ಹಾಡನ್ನು ಕೇಳಿದ ತಕ್ಷಣ ಮೇಯಪ್ಪನವರು ಕುಣಿಯೋದೊಂದು ಬಾಕಿ. ಅವ್ರು ಹೇಳ್ತಾರಂತೆ, ನೋಡಿ ಇದರಲ್ಲಿ ಏನೂ ಬದಲಾವಣೆ ಮಾಡಬೇಡಿ, ಇದು ಹೇಗಿದೆಯೋ ಹಾಗೆ ತೆಲುಗಿನಲ್ಲಿ ಇದನ್ನು ಟ್ರಾನ್ಸ್ಲೇಟ್ ಮಾಡಿ ಬರೆಸಿ ಪದಗಳನ್ನು ಹಾಕಿ ಅವ್ರು ಬರೀಲಿ, ಇದನ್ನೇ ಚಿತ್ರಕ್ಕೆ ಬಳಸೋಣ. ಈ ಕವಿಯೇನೋ ಅದ್ಭುತವಾದ ಒಂದು ಹಾಡನ್ನು ಬರೆದರು. ಅದಕ್ಕೆ ಸಂಗೀತವನ್ನು ಕೊಟ್ಟಿದ್ದು ಆರ್ ಗೋವರ್ಧನಂ ಆರ್ ಸುದರ್ಶನಂ ಅಂತ. ನೀವು ಆ ಹಾಡನ್ನು ಪೂರ್ತಿಯಾಗಿ ಕೇಳಿ, ಅದು ರಾಮಾಯಣದ ಕಾಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ಅಷ್ಟು ಚೆನ್ನಾಗಿದೆ. ಆ ಯುದ್ಧದ ಸನ್ನಿವೇಶಗಳು ನಮ್ಮ ಕಣ್ಣು ಮುಂದೆ ನಡೀತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಬರೀ ಹಾಡು ಕೇಳಿದ್ರೆ ಸಾಕು, ನಾವೇನು ಹಾಡನ್ನ ಚಿತ್ರಣವನ್ನು ನೋಡಬೇಕು ಅಂತಿಲ್ಲ, ಅಷ್ಟು ಚೆನ್ನಾಗಿ ಸಂಗೀತವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇದೊಂದು ಉಚ್ಚ ಸ್ಥಾಯಿಯಲ್ಲಿ ಹಾಡಬೇಕಾದಂಥ ಹಾಡು. ಈ ಹಾಡನ್ನು ಎಲ್ಲ ಗಾಯಕರು ಹಾಡೋಕ್ಕಾಗಲ್ಲ. ಚಿತ್ರರಂಗದಲ್ಲಿ ಕೆಲವು ಹಾಡುಗಳಿಗೆ ಕೆಲವು ಗಾಯಕರು ಅಂತ ಇದ್ದಾರೆ. ಈ ಹಾಡನ್ನು ಹಾಡಿಸಿದ್ದು ಶಿರ್ಗಾಳಿ ಗೋವಿಂದರಾಜನ್ ಅಂತ ತಮಿಳಿನ ಗಾಯಕರು. ಕನ್ನಡದಲ್ಲಿ ಅನೇಕ ಹಾಡುಗಳನ್ನು ಹಾಡಿದ್ದಾರೆ. ಸ್ವಲ್ಪ ಎತ್ತರ ಕಡಿಮೆ ಅವರ ಬಾಹ್ಯ ರೂಪದಲ್ಲಿ, ಆದರೆ ಸಂಗೀತದಲ್ಲಿ ಬಹಳ ಎತ್ತರದ ವ್ಯಕ್ತಿ. ಅವರು ಕೇವಲ ಗಾಯಕರಷ್ಟೇ ಅಲ್ಲ, ಸ ಅವರು ಒಬ್ಬ ಕಲಾವಿದರು ಕೂಡ.
ಅಗಸ್ತ್ಯರ್ ಅಂತ ಒಂದು ಸಿನಿಮಾದಲ್ಲಿ ಅಗಸ್ತ್ಯರ ಪಾತ್ರವನ್ನು ಅವರೇ ಮಾಡಿದ್ದಾರೆ. ಈ ಗೀತೆಗೆ ಜೀವ ತುಂಬಿ ಅವರು ಹಾಡಿದ್ದಾರೆ. ಹೀಗೆ ಒಂದು ಅದ್ಭುತವಾದ ಹಾಡು ಹುಟ್ಟಿದ ಸಂಗತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಇದೇ ರೀತಿಯಾಗಿ ಚಿತ್ರರಂಗದ ಸ್ವಾರಸ್ಯಗಳನ್ನು ಇನ್ನು ಮುಂದೆಯೂ ನಾವು ನೀವು ಹಂಚಿಕೊಳ್ತಾ ಇರೋಣ. ನಮಸ್ಕಾರ.